Virat Kohli is always our inspiration sir. Cricket god ಅಂತಾರೆ ಸರ್.
ಅವ್ರ ಹೋಮ್ ಗ್ರೌಂಡಲ್ಲಿ ಹೋಗ್ಬಿಟ್ಟು ಸೋಲ್ಸಿರಿ, ನಮ್ಮ ಹೋಮ್ ಗ್ರೌಂಡಲ್ಲಿ ಬಿಟ್ಕೊಡ್ತೀರಾ ಸರ್ ನಾವು?
ಕೇಳ್ತೀರಾ?
ಆಮೇಲೆ ಪ್ರತಿ ವರ್ಷವೂ ಫುಲ್ ಎಲ್ಲ ಲಾಸ್ಟ್ ಇಯರ್ ಸೋತಿದ್ರು ಮರೆತ್ಬಿಟ್ಟು ಮತ್ತೆ ನೆಕ್ಸ್ಟ್ ಇಯರ್ ಗೆಲ್ತಾರೆ ಅಂತ ಒಂದು ಆಸೆ ಇಟ್ಕೊಂಡು ಮತ್ತೆ ನೋಡ್ತೀವಿ. ಅದು ನಮ್ಮ ಟೀಮಲ್ಲಿರೋ ಒಂದು ಇಲ್ಲ ಇಷ್ಟ, ನಮ್ಮ ಟೀಮ್ ಅಂದ್ರೆ ಅಷ್ಟು ಇಷ್ಟ ನಮಗೆ.
ಟೀಮ್ ಚೆನ್ನಾಗಿದೆ, ಬ್ಯಾಲೆನ್ಸ್ ಇದೆ, ಎಲ್ಲ ಚೆನ್ನಾಗಿದೆ. ಏನು ಹೋಮ್ ಕಂಡೀಷನ್ ಆಗ್ತಿಲ್ಲ ಅಷ್ಟೇ. ಇವತ್ತು ನಾಳೆ ಮ್ಯಾಚ್ ಇದೆ ತಾನೇ, ಗೆಲ್ತೇ ಗೆಲ್ತೀವಿ.
ಪಕ್ಕ ಗೆದ್ದೇ ಗೆಲ್ತೀವಿ, ಗೆಲ್ಲೋದ್ರ ಬಗ್ಗೆ ಏನೂ ಮಾತೇ ಇಲ್ಲ. ನಿಮಗೆ ಗೊತ್ತಿದೆ, ಆಚೆ ಕಡೆ ಹೋಗೋ ಮ್ಯಾಚ್ ಎಲ್ಲ ಅವ್ರವ್ರ ಕಡೆ ಚಿಪಾಕಲ್ ಆಗಿರ್ಬೋದು, ವಾಂಖೆಡೆ ಆಗಿರ್ಬೋದು, ಪ್ರತಿ ಸತಿನೂ ಈ ಸತಿ ಹಿಸ್ಟ್ರಿ ಚೇಂಜ್ ಮಾಡುವಂಥರ ಕ್ರಿಕೆಟೇ ಆಡ್ತಾ ಇರೋದು ಈ ಸತಿ RCB.
ಈಡನ್ ಕಡೆ
So Patidar ಬೇರೆ ಇದ್ದಾರೆ, ಎಲ್ಲ ಫಾರ್ಮಲ್ಲಿದೆ. ಬ್ಯಾಟಿಂಗ್ ಲೈನ್ ಅಪ್ ನೋಡಿದ್ರೆ ಬೇರೆಯವ್ರಿಗಿಂತ ನಿಮಗೆ ಅರ್ಥ ಆಗ್ತಿದೆ ಯಾವ ಥರ ಆಡ್ತಿದ್ದಾರೆ ನಮ್ಮವರು ಅಂತ. ಹೋಮ್ ಪಿಚ್ ಸ್ವಲ್ಪ ಕೈ ಕೊಡ್ತಾ ಇದೆ, ಮನೆಯವ್ರ ಹತ್ರನೇ ನಾವು ಬೈಸ್ಕೊಳ್ಳೋದು, ಬೇರೆಯವ್ರ ಹತ್ರ ಅಲ್ಲ. ಸೊ ಗೆದ್ದೇ ಗೆಲ್ತೀವಿ.
ಸ್ಪಿನ್ ಡಿಪಾರ್ಟ್ಮೆಂಟ್ ಒಂದು ವೀಕ್ ಇದೆ ಅನಿಸ್ತಾ ಇತ್ತು, ಬಟ್ ಈ ಸರಿ ಅದು ಪರ್ಫಾರ್ಮ್ ಮಾಡ್ತಿದೆ. ಆಕ್ಷನ್ಗಿಂತ ಮುಂಚೆ ಹಾಂ Chepauk spin pitch
ನೋಡಿ, ಚಪಾಕಲ್ಲೇ ಹೊಡೆದಿವಿ ನೋಡಿ, ಚಪಾಕಲ್ಲಿ ಚೆನ್ನೈ ಹೊಡೆದಿದ್ವಿ. lollipop ಹೇಳಿದ್ರು ನೋಡಿ, ಲಾಲಿಪಾಪ್ ಅವ್ರಿಗೆ ವಾಪಸ್ ಕೊಟ್ವಿ ನಾವು ಅಷ್ಟೇ ತಾನೇ. ಬಿಡಿ, ಈ ಸತಿ ಇನ್ನೊಂದ್ಸತಿ ಕೊಡೋದು ಅಷ್ಟೇ.
ನಿಮಗೆ ಗೊತ್ತು ಸರ್, ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ನಮ್ಗೆ ಅದು ಹೆಮ್ಮೆ ಸರ್. ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ virat kohili ಕ್ಯಾಚ್ ತೊಗೊಂಡ್ರೆ ಕನ್ನಡ ಕಮೆಂಟ್ರಲ್ಲಿ ಹೇಳ್ತಾರೆ, ಬೆಂಗಳೂರಿನ ಭಗವಂತ ಇವತ್ತು ಕ್ಯಾಚ್ ತೊಗೊಂಡ ಅಂತ. ಸೊ ವಿರಾಟ್ ಅನ್ನೋರು ನಮ್ಮ ಹತ್ರ ಇದ್ದಾಗ ನಮ್ಗೆ ಇನ್ನೇನು ಭಯ ಬೇಕಾಗಿದೆ? RCB ಅಂದರೆ RCB sir. Confidence ಏನೋ ಕಮ್ಮಿ ಆಗಬೇಕು. ನಾವು ಸೋತಿದ್ದೀವಿ, ಮನೇಲಿ ಕೂತಿಲ್ಲ ಸರ್ 2 ವರ್ಷ. ಸೊ ನಾವು ಯಾವತ್ತಿದ್ರು ಗೆದ್ದೇ ಗೆಲ್ತೀವಿ ಅಲ್ವಾ ಸರ್?
ಹಾಗಾದ್ರೆ ವಿರಾಟ್
virat kohli ನಮ್ಮ ಹೀರೋ ಆಗಿದ್ದಾರೆ ಸರ್.
sir, Virat Kohli ಎಲ್ಲಾರು ಹೀರೋ ಸರ್.
ನಾವು ಪ್ರತಿಯೊಂದು ಹೀರೋ, ನಾವು ಯಾವತ್ತೂ ನಾವು ಯಾರನ್ನೂ ಹೇಟ್ರೇಟ್ ಮಾಡೋಲ್ಲ ಸರ್. ಟೀಮ್ನ ಹೇಟ್ರೇಟ್ ಮಾಡ್ಬೋದು ಅಷ್ಟೇ, ಪ್ಲೇಯರ್ನ ಅಲ್ಲ. Definitely Virat Kohli is always our inspiration sir. Cricket god ಅಂತಾರೆ ಸರ್. ನಾವು ಹೇಳೋದು ಬೇಕಾಗಿಲ್ಲ, ಒಂದು ಮನುಷ್ಯ ಮಾತಾಡಬೇಕು. ಹಿಸ್ಟ್ರಿ ತೆಗೆದ್ರೆ ಹಿಸ್ಟ್ರಿ ನೆವರ್ ಲೈಸ್ ಅಂತಾರೆ ನೋಡಿ. ಯಾವತ್ತಿದ್ರು ವಿರಾಟ್ ವಿರಾಟೇನೆ. ಅದು ಬಿಟ್ಟರು ನಮ್ಮ ಬಾಸ್ ABD ಯಾವತ್ತಿದ್ರು ಯಾವತ್ತೂ ನಾವು ಮರಿದೇ ಇರೋರು. ಸೊ ಯಾವತ್ತೇ ಒಂದು ಪ್ಲೇಯರ್ ಬಿಟ್ಟೋದ್ರು ನಮ್ಮ ಲಾಯಲ್ಟಿ ನಾವು ಯಾವತ್ತೂ ನೋಡ್ಸ್ಕೊಂಡೇ ನೋಡ್ಸ್ಕೊತೀವಿ
ನಮ್ಮ ಕರ್ನಾಟಕ ಆಡ್ತಾನೆ
ಕರ್ನಾಟಕ ಅವರು ಒಳ್ಳೆ ಪ್ಲೇಯರು. ಯಾವುದೇ ಫಾರ್ಮಲ್ಲ, ಯಾವುದೇ ಪೊಸಿಷನಲ್ಲಿ ಆಡ್ಸಿದ್ರು ಎಲ್ಲ ಪೊಸಿಷನಲ್ಲೂ ಚೆನ್ನಾಗಿ ಆಡ್ತಾರೆ. ವಿಕೆಟ್ ಕೀಪಿಂಗ್ ಮಾಡು ಅಂದರೆ ಅದು ಮಾಡ್ತಾರೆ, ಓಪನಿಂಗ್ ಮಾಡ್ತಾರೆ, ಮಿಡಲ್ ಆರ್ಡರ್ ಮಾಡ್ತಾರೆ, ಫಿನಿಶಿಂಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇನ್ನು ಯಾವ ಥರ ಪ್ಲೇಯರ್ ಬೇಕು ಸರ್? ಎಲ್ಲ ಕಡೆ
ಓಕೆ, ತುಂಬ
ಸರ್.
ಪರ್ಫಾರ್ಮ್ ಮಾಡ್ತಾರೆ.
ಒಂದು ಬೆಂಗಳೂರು ಹುಡುಗ ಬೆಂಗಳೂರಲ್ಲೇ ಸೋಲ್ಸಿದ್ರು ಸಪೋರ್ಟ್ ಮಾಡುವಂಥ ಜನ
ಆಲ್ರೌಂಡರ್ ಆಗಿರೋದ್ರಿಂದ
ಹಾಂ,
ಸರ್ ನಾವು ಕರ್ನಾಟಕದವರು. ಯಾಕಂದ್ರೆ ನಮ್ಮ ಹುಡುಗ ಅಂತ ನಮ್ಮ ಟೀಮ್ನೇ ಸೋಲ್ಸಿದ್ರು ನಾವು ನಿಯತ್ ನಾವಲ್ಲಿ ನೋಡಿಸ್ತಾ ಇದೀವಿ.
Very good.
So ಒಂದು ಕರ್ನಾಟಕದವರಾಗಿ ನಮ್ಮ ನಿಯತ್ ಏನಂತ ಒಂದು ನಮ್ಮ ಹುಡುಗ ಬೇರೆ ಟೀಮಲ್ಲಿ ಆಡೋ ಸಪೋರ್ಟ್ ಮಾಡ್ತೀವಿ ಅಂತ ನಮ್ಮ ಟೀಮ್ನ ನಾವು ಬಿಟ್ಕೊಟ್ಬಿಡ್ತೀರಾ
ಅವ್ರ ಹೋಮ್ ಗ್ರೌಂಡಲ್ಲಿ ಹೋಗ್ಬಿಟ್ಟು ಸೋಲ್ಸಿರಿ, ನಮ್ಮ ಹೋಮ್ ಗ್ರೌಂಡಲ್ಲಿ ಬಿಟ್ಕೊಡ್ತೀರಾ ಸರ್ ನಾವು?
ಕೇಳ್ತೀರಾ? ಲಾಸ್ಟ್ ಟೈಮ್ ಮನೆ ಕಳ್ಸಿಲ್ವ
ಅಲ್ವಾ?
ಲಾಸ್ಟ್ ಟೈಮ್ ನೆನಪಿದೆ ಸರ್.
ಅವ್ರನ್ನ, ಈ ಸತಿ ಮನೆ ಕಳ್ಸೇ ಕಳ್ಸ್ತೀವಿ. ಆಲ್ರೆಡಿ ಮನೆ ಹೋಗ್ತಿದ್ದಾರೆ, ನಾವು ಒಂಚೂರು ಜಾಸ್ತಿ ಕಳ್ಸ್ತೀವಿ ಅಷ್ಟೇ, ಬೇಗ ಕಳ್ಸ್ತೀವಿ ಅವ್ರನ್ನ ಅಷ್ಟೇ.
ಈ ಸತಿ ಕಷ್ಟ ಇದೆ ಬಿಡಿ ಸರ್, ಅವ್ರು ಗೆದ್ರು ಮೇಲೆ ಬರೋದು ಕಷ್ಟ ಇದೆ ಬಿಡಿ.
ಇನ್ನೂ ಸ್ವಲ್ಪ ಜಾಸ್ತಿ ಕಳಿಸ್ತಾರೆ.
ಬೇಗ ಬೇಗ ಕಳ್ಸ್ತೀವಿ ಮನೆಗೆ ಅಷ್ಟೇ.
ಸರ್, CSK ಈ ಸರಿ ಟೀಮ್ ಸ್ಟ್ರಾಂಗ್ ಇಲ್ಲ ಸರ್. CSK team balance ಇಲ್ಲ, ಬ್ಯಾಟಿಂಗ್ ತುಂಬ ಕೊಲ್ಯಾಪ್ಸ್ ಆಗ್ತಿದೆ, ಬೌಲಿಂಗ್ ಸ್ವಲ್ಪ ಪರವಾಗಿಲ್ಲ.
ಹಾಂ ಹಾಂ
RCB ತುಂಬ ಸ್ಟ್ರಾಂಗ್ ಇದೆ ಟೀಮ್ ಈ ಸರಿ, ಪಕ್ಕಾ ಸೋಲಿಸ್ತಾರೆ ಸರ್ 2ಕ್ಕೆ 2.
ಓಕೆ
ನಮಗೆ ನಂಬಿಕೆ ಇದೆ ಸರ್, ಬಿಡಿ ಸರ್.
ನಂಬಿಕೆ, ಕಾನ್ಫಿಡೆನ್ಸ್ ಸರ್.
ಓಕೆ
ನಮ್ಮದೇ ಕಪ್ಪು ಸರ್, ಕೇಳ್ತೀರಾ?
CSK ಮೇಲೆ ಪಕ್ಕಾ ಗೆಲ್ತಾರೆ.
ಕಪ್ಪು ನಮ್ದಾದಾಗಿ ನೆಕ್ಸ್ಟ್ ಏನು ಸರ್?
ನಮ್ಮದೇ ಕಪ್ ಸರ್, ಹೇಳ್ತೀವಿ ಸರ್.
ಓಕೆ.
ಕಷ್ಟಪಡ್ತೀವಿ, ಬಟ್ ಪಕ್ಕ ಕಪ್ ನಮ್ಮದೇ.
ಏನಿಲ್ಲ ಸರ್, ಎಲ್ಲ RCB ಅವ್ರು ಬರೀ ಆಚೆ ಗೆದ್ದಿದ್ದೇ ಆಯಿತು. ಅಂದರೆ ಹೋಮ್ ಗ್ರೌಂಡಲ್ಲಿ ಗೆಲ್ಲಿ, ಅಂದರೆ RCB fans ಅಂತ ಎಲ್ಲ ಜಾಸ್ತಿ ಇಲ್ಲೇ ಇರ್ತಾರಲ್ಲ ಚಿನ್ನಸ್ವಾಮಿಲಿ, ಇಲ್ಲೇ ಬಂದು ಗೆಲ್ಲಿ ಅಂತ. ನಮ್ಮ ಈ ಸಲ ಕಪ್ ಗೆದ್ಬಿಟ್ರೆ ಸಾಕು, ಬೇರೆ ಏನು ಬೇಡ. ಹಾಂ, ಮನೇಲಿ ಇಲಿ ಬೀದಿಲಿ ಹುಲಿ, ಅಂದರೆ ಆಚೆಗೆ ನುಗ್ಗೊಡ್ತೀವಿ ಅಂತಾರಲ್ಲ, ಆ ಥರ ಆಯ್ತು RCB ಕತೆ ಈ ಸಲ ಅಂತ. ಪ್ರತಿ ವರ್ಷ ಹಂಗೆ ಹೇಳ್ತೀವಿ ಗೆಲ್ಲುತ್ತೆ ಗೆಲ್ಲುತ್ತೆ ಅಂತ, ಬಟ್ ಅವ್ರು ಗೆಲ್ಲಲ್ವಲ್ಲ, ಅದೇ ಒಂದು ಬೇಜಾರಾಗುತ್ತೆ ಅಷ್ಟೇ. ಏನು ಹೇಳೋದು ಅಂತ ಬಿಡ್ತೀವಿ, ಹಂಗೆಲ್ಲ ಬಿಡೋಕ್ಕಾಗಲ್ಲ ಅಣ್ಣ. ನಮ್ಮ ಟೀಮ್ ಅದು, ನಮ್ಮ ಬೆಂಗಳೂರು ಟೀಮ್ ಅದು. ಅದಕ್ಕೆ ಸೊ ಫುಲ್ RCB match ಇದ್ರೆ ಪಕ್ಕ ನೋಡೇ ನೋಡ್ತೀವಿ. ಆಮೇಲೆ ಪ್ರತಿ ವರ್ಷನೂ ಫುಲ್ ಎಲ್ಲ ಲಾಸ್ಟ್ ಇಯರ್ ಸೋತಿದ್ರು ಮರೆತ್ಬಿಟ್ಟು ಮತ್ತೆ ನೆಕ್ಸ್ಟ್ ಇಯರ್ ಗೆಲ್ತಾರೆ ಅಂತ ಒಂದು ಆಸೆ ಇಟ್ಕೊಂಡು ಮತ್ತೆ ನೋಡ್ತೀವಿ. ಅದು ನಮ್ಮ ಟೀಮಲ್ಲಿರೋ ಒಂದು ಇಲ್ಲ ಇಷ್ಟ, ನಮ್ಮ ಟೀಮ್ ಅಂದ್ರೆ ಅಷ್ಟು ಇಷ್ಟ ನಮಗೆ.